ಹಲೋ ನಮಸ್ಕಾರ. ಮೊದಲ ವೀಕೆಂಡ್ನಲ್ಲಿ ಉಪೇಂದ್ರ ಅವರ ಯು ಐ ಎನ್ನುವ ಸಿನಿಮಾವು ಮಾಡಿದ ಕಲೆಕ್ಷನ್ ಎಷ್ಟು, ಹಾಗೆ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ಶುರು ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಇನ್ನು ಹೊಸದಾಗಿ ತಮಿಳು ನಟ ಸೂರ್ಯ ಅವರ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಅವರ ಕೆರಿಯರ್ನ ನಲವತ್ನಾಲ್ಕನೇ ಸಿನಿಮಾ. ಕಾರ್ತಿಕ್ ಸುಬ್ಬರಾಜ್ ಎನ್ನುವ ನಿರ್ದೇಶಕ ಈ ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಮುಂದಿನ ವರ್ಷ ಈ ಸಿನಿಮಾವು ಸಮ್ಮರ್ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಇದೀಗ ಸಿನಿಮಾದ ಟೈಟಲ್ ಟೀಸರ್ ಅನ್ನು ಸಿನಿಮಾ ತಂಡವು ರಿಲೀಸ್ ಮಾಡ್ತಾ ಇದ್ದು, ನಾಳಿದ್ದು ಡಿಸೆಂಬರ್ ಇಪ್ಪತ್ತೈದಕ್ಕೆ ಸಿನಿಮಾದ ಟೈಟಲ್ ಟೀಸರ್ ಅನ್ನು ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದಲ್ಲಿ ನಾಯಕ ನಟಿಯಾಗಿ ಪೂಜಾ ಹೆಗ್ಡೆ ಕಾಣಿಸಿಕೊಳ್ತಿದ್ದಾರೆ. ಧ್ರುವ ಸರ್ಜಾ ಅಭಿನಯದ ಕೆಡಿ ಎನ್ನುವ ಚಿತ್ರವು ಮುಂದಿನ ವರ್ಷ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಇದೀಗ ಸಿನಿಮಾ ತಂಡವು ಸಿನಿಮಾದ ಮೊದಲ ಹಾಡನ್ನು ನಾಳೆ ರಿಲೀಸ್ ಮಾಡ್ತಿದ್ದಾರೆ. ಪ್ರೇಮ್ ನಿರ್ದೇಶನದಲ್ಲಿ ಬಂದಿರುವ ಸಿನಿಮಾವನ್ನು ಕೆವಿಎನ್ ಪ್ರೊಡಕ್ಷನ್ಸ್ ಅವರು ನಿರ್ಮಾಣ ಕೂಡ ಮಾಡಿದ್ದಾರೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಈ ಸಿನಿಮಾ ಕೂಡ ತಯಾರಾಗಿದೆ. ಹೊಸದಾಗಿ ಅಲ್ಲು ಅರ್ಜುನ್ ಅಭಿನಯದಲ್ಲಿ ಥಿಯೇಟರ್ಗೆ ರಿಲೀಸ್ ಆಗಿರುವ ಪುಷ್ಪ ಸಿನಿಮಾದ ಎರಡನೇ ಭಾಗ ಇದೀಗ ದೊಡ್ಡ ಮಟ್ಟಿನ ಸದ್ದನ್ನೇ ಥಿಯೇಟರ್ಗಳಲ್ಲಿ ಮಾಡ್ತಾ ಇದ್ದು, ಜನವರಿ ಮೊದಲ ವಾರದಲ್ಲಿ ಈ ಸಿನಿಮಾದ ಓ ಟಿ ಟಿ ರಿಲೀಸ್ ನಡೀತಾ ಇದೆ. ಒಂದಾದರೆ ಹೊಸ ವರ್ಷದ ಪ್ರಯುಕ್ತವೇ ಸಿನಿಮಾ ಓ ಟಿ ಟಿ ರಿಲೀಸ್ ನಡೆಸಬಹುದು. ಇದೀಗ ಈ ಸಿನಿಮಾವು ಹಿಂದಿಯಲ್ಲಿ ದಾಖಲೆ ಕಲೆಕ್ಷನ್ ಅನ್ನು ಮಾಡಿದ್ದು, ಹಿಂದಿ ವರ್ಷನ್ನಲ್ಲಿ ಮೊದಲ ಬಾರಿಗೆ ಆರುನೂರು ಕೋಟಿ ಕಲೆಕ್ಷನ್ ಅನ್ನು ದಾಟ್ತಾ ಇರುವ ಒಂದು ಸಿನಿಮಾ ಎನ್ನುವ ಖ್ಯಾತಿಯನ್ನು ಇದೀಗ ಪುಷ್ಪ ಸಿನಿಮಾದ ಎರಡನೇ ಭಾಗ ಪಡೆದುಕೊಂಡಿದೆ. ಈ ಮೂಲಕ ಬಾಲಿವುಡ್ನ ಎಲ್ಲ ರೆಕಾರ್ಡನ್ನು ಕೂಡ ಪುಷ್ಪ ಟು ಇದೀಗ ಬ್ರೇಕ್ ಮಾಡಿದ್ದು, ಅಲ್ಲು ಅರ್ಜುನ್ ಅಭಿನಯದ ಸಿನಿಮಾದಲ್ಲಿ ರಶ್ಮಿಕಾ ಮಂದಣ್ಣ, ಫಹದ್ ಫಾಸಿಲ್ ಇನ್ನಿತರ ಪ್ರಮುಖ ಪಾತ್ರದಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ. Roopesh Shetty ಅವರ ಹೊಸದಾಗಿ ತಯಾರಾಗ್ತಾ ಇರುವ ಕನ್ನಡ ಚಿತ್ರವಾಗಿದೆ Adhipathra ಎನ್ನುವ ಸಿನಿಮಾ. ಸಿನಿಮಾದ ರಿಲೀಸ್ ಡೇಟ್ ಅನ್ನು ಇದೀಗ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದು, ಎರಡು ಸಾವಿರದ ಇಪ್ಪತ್ತೈದರ ಅಂದರೆ ಮುಂದಿನ ವರ್ಷದ ಫೆಬ್ರವರಿ ಏಳಕ್ಕೆ ಈ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಇದೀಗ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಹೊಸದಾಗಿ ಹಿಂದಿಯಿಂದ ಬರ್ತಾ ಇರುವ ಒಂದು ಸೀರೀಸ್ ಆಗಿದೆ ಪಾತಾಲ್ ಲೋಕ್ ಎನ್ನುವ ಸೀರೀಸ್. ಪಾತಾಲ್ ಲೋಕ್ ಸೀರೀಸ್ನ ಎರಡನೇ ಸೀಸನ್ ಇದೀಗ ಈ ಬರುವ ಜನವರಿ ಹದಿನೇಳಕ್ಕೆ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಪ್ರೀಮಿಯರ್ ನಡೆಸಲಿದೆ ಎನ್ನುವುದನ್ನು ಕನ್ಫರ್ಮ್ ಮಾಡಿದ್ದಾರೆ ಚಿತ್ರತಂಡ. ಇನ್ನು ಹೊಸದಾಗಿ ಕನ್ನಡದಿಂದ ಮೊನ್ನೆ ಥಿಯೇಟರ್ಗೆ ರಿಲೀಸ್ ಆಗಿರುವ ಉಪೇಂದ್ರ ನಿರ್ದೇಶನದ ಚಿತ್ರವಾಗಿದೆ ಯು ಐ ಎನ್ನುವ ಸಿನಿಮಾ. ಯು ಐ ಎನ್ನುವ ಸಿನಿಮಾವು ಇದೀಗ ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನೇ ಬಾಕ್ಸ್ ಆಫೀಸಿನಲ್ಲಿ ಮಾಡ್ತಾ ಇದ್ದು, ಇದೀಗ ಯು ಐ ಎನ್ನುವ ಸಿನಿಮಾವು ಐದು ಲಕ್ಷಕ್ಕಿಂತಲೂ ಅಧಿಕ ಟಿಕೆಟ್ಸ್ಗಳು ಬುಕ್ ಮೈ ಶೋ ಮೂಲಕವೇ ಮಾರಾಟಗೊಂಡಿದೆ. ಈ ಮೂಲಕ ಹೊಸ ರೆಕಾರ್ಡ್ಗಳನ್ನು ಯು ಐ ಚಿತ್ರ ಬರಿತಾ ಇದ್ದು, ಎಲ್ಲ ಕಡೆಯಲ್ಲೂ ಸಿನಿಮಾಕ್ಕೆ ಒಂದೊಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಯು ಐ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ ಮೊದಲ ದಿನ ಒಳ್ಳೆಯ ಕಲೆಕ್ಷನ್ ಮಾಡಿದ್ದು, ಅದಕ್ಕಿಂತ ಹೆಚ್ಚಿನ ಕಲೆಕ್ಷನ್ ಅನ್ನು ಸಿನಿಮಾವು ಎರಡನೇ ದಿನ ಮಾಡಿಕೊಂಡಿದೆ. ಇದೀಗ ಈ ಸಿನಿಮಾವು ರಿಲೀಸ್ ಆದ ಮೊದಲ ವೀಕೆಂಡ್ನಲ್ಲಿ ಕರ್ನಾಟಕ ಬಾಕ್ಸ್ ಆಫೀಸಿನಿಂದಲೂ ಮಾತ್ರವೇ ಬರೋಬ್ಬರಿ ಇಪ್ಪತ್ತೊಂದು ಕೋಟಿ ಇಪ್ಪತ್ತು ಲಕ್ಷ ಕಲೆಕ್ಷನ್ ಅನ್ನು ಮಾಡಿದೆ ಅಂತ ಮಾಹಿತಿಗಳು ಕೂಡ ಇದೆ. ಈ ಮೂಲಕ ಸಿನಿಮಾವು ಕರ್ನಾಟಕದಲ್ಲಿ ದಾಖಲೆ ಕಲೆಕ್ಷನ್ ಅನ್ನೇ ಮಾಡ್ತಾ ಇದ್ದು, ಆದರೆ ಸ್ಯಾಕ್ನಿಕ್ ವರದಿಯ ಪ್ರಕಾರ ಈ ಸಿನಿಮಾವು ರಿಲೀಸ್ ಆದ ಇದುವರೆಗೂ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ಇಪ್ಪತ್ತೆರಡು ಕೋಟಿ ಐವತ್ತು ಲಕ್ಷ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಮೊದಲ ವೀಕೆಂಡ್ನಲ್ಲಿ ಈ ಸಿನಿಮಾವು ಒಂದು ಕೋಟಿ ಗಡಿಯನ್ನು ಕೂಡ ಓವರ್ಸೀಸ್ ಬಾಕ್ಸ್ ಆಫೀಸಿನಲ್ಲಿ ದಾಟಲು ಸಾಧ್ಯವಾಗಿಲ್ಲ. ಬರೀ ಎಂಬತ್ತೈದು ಲಕ್ಷ ಕಲೆಕ್ಷನ್ ಅನ್ನು ಮಾತ್ರವೇ ಓವರ್ಸೀಸ್ ಬಾಕ್ಸ್ ಆಫೀಸಿನಲ್ಲಿ ಮಾಡಿದ್ದು, ಸ್ಯಾಕ್ನಿಕ್ ವೆಬ್ಸೈಟ್ ಪ್ರಕಾರ ಈ ಸಿನಿಮಾವು ರಿಲೀಸ್ ಆದ ಮೊದಲ ಮೂರು ದಿವಸಗಳಲ್ಲಿ ಕರ್ನಾಟಕದಲ್ಲಿ ಹದಿನೆಂಟು ಕೋಟಿ ಎಂಬತ್ತೈದು ಲಕ್ಷ ಕಲೆಕ್ಷನ್ ಅನ್ನು ಮಾಡಿದೆ.
ಆಂಧ್ರ ಪ್ರದೇಶ, ತೆಲಂಗಾಣ ಬಾಕ್ಸ್ ಆಫೀಸಿನಿಂದ ಎರಡು ಕೋಟಿ ನಲವತ್ತೆಂಟು ಲಕ್ಷ, ತಮಿಳುನಾಡಿನಿಂದ ಹದಿನಾಲ್ಕು ಲಕ್ಷ, ಕೇರಳದಿಂದ ಮೂರು ಲಕ್ಷ, ಇನ್ನು ನಾರ್ತ್ ಇಂಡಿಯಾ ಸೇರಿಸಿ ಉಳಿದಂತೆ ಭಾರತದಾದ್ಯಂತ ಹದಿನೈದು ಲಕ್ಷ ಕಲೆಕ್ಷನ್ ಅನ್ನು ಮಾಡಿದೆ ಎನ್ನುವ ಮಾಹಿತಿಯನ್ನು ಇದೀಗ ಸ್ಯಾಟ್ನಿಕ್ ಎನ್ನುವ ವೆಬ್ಸೈಟ್ ತೋರಿಸ್ತಾ ಇದೆ. ಈ ಸಿನಿಮಾ ಈಗಾಗಲೇ ಇಪ್ಪತ್ತೊಂದು ಕೋಟಿ ಕಲೆಕ್ಷನ್ ಅನ್ನು ದಾಟಿದ್ದು, ಇವತ್ತು ಕೂಡ ಒಳ್ಳೆಯ ಕಲೆಕ್ಷನ್ ಮಾಡಿಕೊಂಡಿದೆ. ನಾಳೆ ಕಲೆಕ್ಷನ್ ಅನ್ನು ಸೇರಿಸಿ ಇದೀಗ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ಈ ಸಿನಿಮಾವು ಇಪ್ಪತ್ತೈದು ಕೋಟಿ ಗಡಿಯನ್ನು ಕೂಡ ದಾಟಲಿದೆ. ಇನ್ನು ನಾಳಿದ್ದು ಕ್ರಿಸ್ಮಸ್ ಆಗಿರುವುದರಿಂದ ಆವತ್ತು ಕೂಡ ಡಿಸೆಂಬರ್ ಇಪ್ಪತ್ತೈದಕ್ಕೆ ಒಳ್ಳೆಯ ಕಲೆಕ್ಷನ್ ಮಾಡುವ ನಿರೀಕ್ಷೆ ಇದೆ. ಆ ಬಳಿಕ ಈ ವೀಕೆಂಡ್ನಲ್ಲೂ ಕೂಡ ಸಿನಿಮಾವು ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನೇ ಮಾಡುವ ಎಕ್ಸ್ಪೆಕ್ಟೇಷನ್ ಇದ್ದು, ಸಿನಿಮಾವು ಎಷ್ಟು ಕೋಟಿ ಕಲೆಕ್ಷನ್ ಮಾಡುತ್ತೆ ಎನ್ನುವುದು ಕಾದು ನೋಡಬೇಕಾಗಿದೆ. ಆದರೆ ಸದ್ಯಕ್ಕಂತೂ ಸಿನಿಮಾಕ್ಕೆ ಪ್ಯಾನ್ ಇಂಡಿಯಾ ಮಟ್ಟದಲ್ಲಂತೂ ರೀಚ್ ದೊರೆಯಲು ಸಾಧ್ಯವಾಗ್ತಾ ಇಲ್ಲ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಿನಿಮಾಕ್ಕೆ ಗೆಲ್ಲಲು ಸಾಧ್ಯವಾಗ್ತಾ ಇಲ್ಲ ಎನ್ನುವುದು ಈ ಮೂಲಕ ಕನ್ಫರ್ಮ್ ಮಾಡಬಹುದು. ಇನ್ನು ಹೊಸದಾಗಿ ಧ್ರುವ ಸರ್ಜಾ ಅವರ ಥಿಯೇಟರ್ಗೆ ರಿಲೀಸ್ ಆಗಿ ಥಿಯೇಟರ್ಗಳಲ್ಲಿ ಅಟ್ಟರ್ ಫ್ಲಾಪ್ ಆಗಿರುವ ಚಿತ್ರವಾಗಿದೆ ಮಾರ್ಟಿನ್ ಎನ್ನುವ ಸಿನಿಮಾ. ಮಾರ್ಟಿನ್ ಎನ್ನುವ ಸಿನಿಮಾವು ದೊಡ್ಡ ಮಟ್ಟಿನ ಸೋಲನ್ನೇ ಥಿಯೇಟರ್ಗಳಲ್ಲಿ ಅಕ್ಟೋಬರ್ ತಿಂಗಳಿನಲ್ಲಿ ರಿಲೀಸ್ ಆಗಿ ಪಡೆದುಕೊಂಡಿತ್ತು. ಇದೀಗ ಈಗಾಗಲೇ ಈ ಸಿನಿಮಾವು ಒ ಟಿ ಟಿಯಲ್ಲಿ ರಿಲೀಸ್ ಆಗಿದ್ದು, ಸಿನಿಮಾದ ಟೆಲಿವಿಷನ್ ಪ್ರೀಮಿಯರ್ ನಡೆಸಲಿದೆ. ಈ ಬರುವ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಸಂಜೆ ನಾಲ್ಕು ಗಂಟೆಗೆ ಈ ಸಿನಿಮಾವು ಜೀ ಕನ್ನಡ ಎನ್ನುವ ವಾಹಿನಿಯಲ್ಲಿ ಟೆಲಿವಿಷನ್ ಪ್ರೀಮಿಯರ್ ನಡೆಸಲಿದೆ ಎನ್ನುವುದನ್ನು ಕನ್ಫರ್ಮ್ ಮಾಡಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಅಭಿನಯದಲ್ಲಿ ಹೊಸದಾಗಿ ತಯಾರಾಗ್ತಾ ಇರುವ ಮ್ಯಾಕ್ಸ್ ಎನ್ನುವ ಸಿನಿಮಾದ ಟ್ರೈಲರ್ ಇದೀಗ ರಿಲೀಸ್ ಆಗಿದೆ. ಟ್ರೈಲರ್ ರಿಲೀಸ್ ಆಗಿ ಇದೀಗ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸನ್ನೇ ಪ್ರೇಕ್ಷಕರಿಂದ ಪಡೆದುಕೊಳ್ತಾ ಇದ್ದು, ಮೊದಲಿಗೆ ಹೇಳಿದಂತೆ ಇದು ಒಂದು ರಾತ್ರಿಯಲ್ಲಿ ನಡೀತಾ ಇರುವ ಕಥೆಯಾಗಿದೆ. ಇದೀಗ ಮ್ಯಾಕ್ಸ್ ಎನ್ನುವ ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ಕೂಡ ಕರ್ನಾಟಕದಾದ್ಯಂತ ಆರಂಭಗೊಂಡಿದ್ದು, ಲಿಮಿಟೆಡ್ ಸ್ಕ್ರೀನ್ನಲ್ಲಿ ಆರಂಭಗೊಂಡ ಅಡ್ವಾನ್ಸ್ ಬುಕಿಂಗ್ಗೆ ಇದೀಗ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಅದು ಅಲ್ಲದೆ ಸಿನಿಮಾಕ್ಕೆ ನೂರಕ್ಕಿಂತಲೂ ಹೆಚ್ಚಿನ ಅರ್ಲಿ ಮಾರ್ನಿಂಗ್ ಶೋ ಕೂಡ ಇದೆ. ದೊಡ್ಡ ಮಟ್ಟಿನ ರಿಲೀಸ್ಗೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ತಯಾರಾಗ್ತಾ ಇದೆ ಮ್ಯಾಕ್ಸ್ ಎನ್ನುವ ಸಿನಿಮಾ. ಯು ಐ ಎನ್ನುವ ಸಿನಿಮಾಕ್ಕೆ ಪಾಸಿಟಿವ್ ರೆಸ್ಪಾನ್ಸ್ ಬರದೇ ಇರುವುದರಿಂದ ಸ್ವಲ್ಪ ಮಟ್ಟಿನಲ್ಲಿ ಈ ಸಿನಿಮಾಕ್ಕೆ ಕಲೆಕ್ಷನ್ ವಿಚಾರದಲ್ಲಿ ಹಿನ್ನಡೆಯಾಗಬಹುದು. ಆದರೂ ಕೂಡ ಮ್ಯಾಕ್ಸ್ ಎನ್ನುವ ಸಿನಿಮಾವು ಮೊದಲ ದಿನ ಒಂದೊಳ್ಳೆಯ ಓಪನಿಂಗ್ ಅನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ನಿಮ್ಮ ಅನಿಸಿಕೆ ಪ್ರಕಾರ ಮ್ಯಾಕ್ಸ್ ಚಿತ್ರವು ಎಷ್ಟು ಕೋಟಿ ಕಲೆಕ್ಷನ್ ಅನ್ನು ಮೊದಲ ದಿನ ಮಾಡಬಹುದು ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಹೋಂಬಾಳೆ ಫಿಲ್ಮ್ಸ್ ನಿರ್ಮಾಣ ಮಾಡಿ ಶ್ರೀಮುರಳಿ ನಾಯಕ ನಟನಾಗಿ ನಟಿಸಿದ್ದ ಬಘೀರಾ ಎನ್ನುವ ಸಿನಿಮಾದ ಹಿಂದಿ ವರ್ಷನ್ ಇದೀಗ ಈ ಬರುವ ಡಿಸೆಂಬರ್ ಇಪ್ಪತ್ತೈದಕ್ಕೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ನಲ್ಲಿ ರಿಲೀಸ್ ಆಗಲಿದೆ ಎನ್ನುವುದನ್ನು ಕನ್ಫರ್ಮ್ ಮಾಡಿದ್ದಾರೆ ಹೋಂಬಾಳೆ ಫಿಲ್ಮ್ಸ್. ಇನ್ನು ಹೊಸದಾಗಿ ವಿಜಯ ರಾಘವೇಂದ್ರ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರುವ ಚಿತ್ರವಾಗಿದೆ F I R six two six ಎನ್ನುವ ಸಿನಿಮಾ. ಇದೀಗ ಚಿತ್ರತಂಡವು ಈ ಸಿನಿಮಾದ ಟ್ರೈಲರ್ ಅನ್ನು ರಿಲೀಸ್ ಮಾಡಿದ್ದಾರೆ. ತಮಿಳು ನಟ ಅಜಿತ್ ಅವರ ಹೊಸದಾಗಿ ಈ ಬರುವ ಪೊಂಗಲ್ ಪ್ರಯುಕ್ತ ಅಂದರೆ ಜನವರಿ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ವಿದಾ ಮುಯರ್ಚಿ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ಕೆಲವೇ ಕೆಲವು ದಿನ ಬಾಕಿ ಇದ್ದು, ಇದೀಗ ಈ ಸಿನಿಮಾದ ಎಲ್ಲ ಹಂತದ ಚಿತ್ರೀಕರಣವನ್ನು ಮುಗಿಸಿದ್ದಾರೆ ಚಿತ್ರತಂಡ. ಕೆಲವೇ ದಿನಗಳಲ್ಲಿ ಸಿನಿಮಾದ ರಿಲೀಸ್ ಡೇಟ್ ಕುರಿತಾಗಿ ಅಧಿಕೃತವಾದ ಅಪ್ಡೇಟ್ ಕೂಡ ಸಿನಿಮಾ ತಂಡದ ಕಡೆಯಿಂದ ಬರ್ತಾ ಇದ್ದು, ಆ ಮೂಲಕ ಸಿನಿಮಾದ ಟೀಸರ್ ಯಾವುದಾದ್ರೂ ಅಪ್ಡೇಟ್ ಕೂಡ ಸಿನಿಮಾ ತಂಡದ ಕಡೆಯಿಂದ ಬರಲಿದೆ ಎನ್ನುವ ಮಾಹಿತಿಗಳು ಇದೀಗ ದೊರಕಿದೆ.
ಮಲಯಾಳಂ ನಟ ಟೊವಿನೋ ಥಾಮಸ್ ಅವರ ಹೊಸದಾಗಿ ತಯಾರಾಗಿರುವ ಚಿತ್ರವಾಗಿದೆ ಐಡೆಂಟಿಟಿ ಎನ್ನುವ ಸಿನಿಮಾ. ಇದೀಗ ಈ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದ್ದು, ಜನವರಿ ತಿಂಗಳಿನಲ್ಲಿ ಈ ಸಿನಿಮಾ ಕೂಡ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ತ್ರಿಷಾ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ. ಇನ್ನು ಪೃಥ್ವಿ ಅಂಬರ್ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇರುವ ಹೊಸದಾದ ಕನ್ನಡ ಚಿತ್ರವಾಗಿದೆ ಚೌಕಿದಾರ್ ಎನ್ನುವ ಸಿನಿಮಾ. ಸಿನಿಮಾದಲ್ಲಿ ಧನ್ಯ, ಸಾಯಿಕುಮಾರ್ ಮತ್ತಿತರ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಸಿನಿಮಾದ ಎಲ್ಲ ಹಂತದ ಚಿತ್ರೀಕರಣವನ್ನು ಮುಕ್ತಾಯ ಮಾಡಿದ್ದೇವೆ ಎನ್ನುವುದನ್ನು ಸ್ವತಃ ಚಿತ್ರತಂಡವೇ ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಕಾಂಬೋದಲ್ಲಿ ಬರ್ತಾ ಇರುವ ಬಿಗ್ ಬಜೆಟ್ ಮಲ್ಟಿ ಸ್ಟಾರರ್ ಚಿತ್ರವಾಗಿದೆ ಫೋರ್ಟಿ ಫೈವ್ ಎನ್ನುವ ಸಿನಿಮಾ. ಸಿನಿಮಾವನ್ನು ಅರ್ಜುನ್ ಜನ್ಯ ಅವರು ನಿರ್ದೇಶನ ಮಾಡಿದ್ದು, ಇದೀಗಾಗಲೇ ಸಿನಿಮಾದ ಶೂಟಿಂಗ್ ಎಲ್ಲ ಕೆಲಸ ಎಲ್ಲ ಮುಕ್ತಾಯಗೊಂಡಿದೆ. ಕೊನೆಗೂ ಸಿನಿಮಾ ತಂಡವು ರಿಲೀಸ್ಗೆ ತಯಾರು ನಡೆಸ್ತಾ ಇದ್ದು, ಮುಂದಿನ ವರ್ಷ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಸಿನಿಮಾದ ಡಬ್ಬಿಂಗ್ ಕೆಲಸಗಳು ಸದ್ಯಕ್ಕೆ ನಡೀತಾ ಇದ್ದು, ಡಬ್ಬಿಂಗ್ ಕೆಲಸದಲ್ಲಿ ಶಿವಣ್ಣನವರ ಪೋರ್ಷನ್ ಇದೀಗ ಮುಕ್ತಾಯಗೊಂಡಿದೆ. ಇನ್ನು ಹೊಸದಾಗಿ ತಯಾರಾಗ್ತಾ ಇರುವ ದೀಕ್ಷಿತ್ ಶೆಟ್ಟಿ ಅಭಿನಯದ ಚಿತ್ರವಾಗಿದೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಎನ್ನುವ ಸಿನಿಮಾ. ಈ ಸಿನಿಮಾದ ಹೊಸದೊಂದು ಲುಕ್ ಪೋಸ್ಟರ್ ಅನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಈ ಸಿನಿಮಾ ಕೂಡ ಮುಂದಿನ ವರ್ಷ ಥಿಯೇಟರ್ಗೆ ರಿಲೀಸ್ ಆಗಬಹುದು. ಇನ್ನು ತಮಿಳಿನಿಂದ ಹೊಸದಾಗಿ ರಿಲೀಸ್ ಆಗಿರುವ ವಿಡುದಲಿ ಸಿನಿಮಾದ ಎರಡನೇ ಭಾಗ ಒಂದೊಳ್ಳೆ ಕಲೆಕ್ಷನ್ ಅನ್ನೇ ಮಾಡ್ತಾ ಇದ್ದು, ಈಗಾಗಲೇ ಇಪ್ಪತ್ತೈದು ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಸಿನಿಮಾವು ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ಪಡೆದುಕೊಂಡಿದೆ. ವಿಡುದಲಿ ಸಿನಿಮಾದ ಎರಡನೇ ಭಾಗಕ್ಕೆ ತಮಿಳುನಾಡು ಸೇರಿದಂತೆ ಎಲ್ಲೆಡೆ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದ್ದು, ಇನ್ನೂ ಕೂಡ ಸಿನಿಮಾದ ಎಲ್ಲ ಪೋರ್ಷನ್ ಅನ್ನು ಕೂಡ ಸಿನಿಮಾದಲ್ಲಿ ತೋರಿಸಿಲ್ಲ. ಇನ್ನು ಒಂದು ಗಂಟೆಯಷ್ಟು ಸಿನಿಮಾದ ಸೀನ್ಗಳು ತೋರಿಸಲು ಬಾಕಿ ಇದೆ ಎನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಇದನ್ನು ಒ ಟಿ ಟಿಯಲ್ಲಿ ತೋರಿಸಲು ಸದ್ಯಕ್ಕೆ ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ಸಿನಿಮಾ ತಂಡ. ಸದ್ಯ ಸದ್ದಿಲ್ಲದೆ ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡ್ತಾ ಇರುವ ಮಲಯಾಳಂ ಚಿತ್ರವಾಗಿದೆ ಮಾರ್ಕೋ ಎನ್ನುವ ಸಿನಿಮಾ. ಮಾರ್ಕೋ ಎನ್ನುವ ಸಿನಿಮಾವು ಪಕ್ಕಾ ವೈಲೆಂಟಿಕಲ್ ಸಿನಿಮಾವಾಗಿದ್ದು, ಎಲ್ಲೆಡೆ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಈ ಸಿನಿಮಾಕ್ಕೆ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಈ ಸಿನಿಮಾ ಕೂಡ ಇದೀಗ ಇಪ್ಪತ್ತೈದು ಕೋಟಿ ಕಲೆಕ್ಷನ್ ಅತ್ತ ಸಾಗ್ತಾ ಇದ್ದು, ಈ ಸಿನಿಮಾದ ಎಲ್ಲ ಪೋರ್ಷನ್ ಕೂಡ ಥಿಯೇಟರ್ಗಳಲ್ಲಿ ತೋರಿಸಿಲ್ಲ. ಈ ಸಿನಿಮಾದ ಉಳಿದ ಪೋರ್ಷನ್ ಅನ್ನು ಒ ಟಿ ಟಿಯಲ್ಲಿ ತೋರಿಸುವುದಾಗಿ ಸ್ವತಃ ನಿರ್ಮಾಣ ಸಂಸ್ಥೆಯು ಕನ್ಫರ್ಮ್ ಮಾಡಿದ್ದಾರೆ.